ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೇನೆ. ಇವತ್ತು ನಕಾರಾತ್ಮಕ ಯೋಚನೆಗಳ ಮೇಲೆ ಒಂದು ಪ್ರೋಟೋಕಾಲ್ ಕೊಡ್ತಿದ್ದೇನೆ, ಕಲರ್ ಥೆರಪಿ ತುಂಬ ಚೆನ್ನಾಗಿದೆ. ಬನ್ನಿ ಹೇಳ್ತೇನೆ. ಇದು ಹೆಸರು ಗೌರಿ ಅಂತೇಳಿ, ಒಂದು ತಿಂಗಳಾಯಿತು. ಹೋಗು ಹೋಗು ಹೋಗು. ಓಕೆ ನೋಡಿ, ಬನ್ನಿ ಇಲ್ಲಿ ಎಷ್ಟನೇ ಪೇಜು ನಮ್ಮ ಡ್ರಗ್ಲೆಸ್ ಕಿಂಗ್ಡಮಲ್ಲಿ ನಕಾರಾತ್ಮಕ ಯೋಚನೆಗಳನ್ನು ದೂರ ಮಾಡಲು ಒನ್ ಸಿಕ್ಸ್ಟಿ ಸಿಕ್ಸ್. ಈಗ ಒನ್ ಸಿಕ್ಸ್ಟಿ ಸಿಕ್ಸ್ ತಗೋತೇನೆ ನಾನು. ಎಲ್ಲಿದೆ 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 ಎಲ್ಲಿದೆ? ಓಕೆ, ಇಲ್ಲೊಂದು ಸ್ವಲ್ಪ ಪೇಜ್ ಮುಂದಿದೆ. ಓಕೆ, ಇದಕ್ಕೆ ಇದು ಅಕ್ಯೂಪ್ರೆಷರ್ ಪಾಯಿಂಟ್ಸ್ ಬರುತ್ತೆ. ಈ ಅಕ್ಯೂಪ್ರೆಷರ್ ಪಾಯಿಂಟ್ಸ್ಗಳನ್ನು ಪ್ರತಿದಿನ ನೂರ ಇಪ್ಪತ್ತು ಸಾರಿ ಮಾಡ್ಕೋಬೇಕು, ಬೆಳಗ್ಗೆ ಸಂಜೆ. ಇಲ್ಲಿ ಹೇಗೆ ಮಾಡಬೇಕಂತ ಕೊಟ್ಟಿದ್ದೇವೆ. ಅದೇ ಥರ ಟೈಮ್ ವೇಸ್ಟ್ ಆಗಿಬಿಡುತ್ತೆ ನಾನು ಹೇಳಿಬಿಟ್ರೆ. ಈಗ ಕಲರ್ ಥೆರಪಿ, ಪಿಂಕ್ ಕಲರ್ನ ಬ್ಲ್ಯಾಕ್ ಕಲರ್ನ ಹಾಕ್ಕೊಳ್ಬೋದು ಇದಕ್ಕೆ. ಇದು ಪಿಂಕು, ಇದು ಬ್ಲ್ಯಾಕ್. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಗುಲಾಬಿ ಬಣ್ಣ, ಕಪ್ಪು ಬಣ್ಣ, ಆಕಾಶ ಮತ್ತು ನೀಲಿ ಎಲ್ಲ ಇದೆ. ಈ ಪ್ರೋಟೋಕಾಲ್ಗಳನ್ನು ನೀವು ಪ್ರತಿನಿತ್ಯ ಹಚ್ಚಿ ನಾನ್ ಟಾಕ್ಸಿಕ್ ಸ್ಕೆಚ್ ಪೆನ್ನಿಂದ. ಸೊ ಹಚ್ಚಿದಾಗ ಅವ್ರಿಗೆ ಈ ನೆಗೆಟಿವ್ ಥಾಟ್ ಬರೋದು ಕಡಿಮೆ ಆಗುತ್ತೆ. ಯಾವ ಥರ ಹಚ್ಕೊಳ್ಬೇಕು ಅನ್ನೋದು ಕೂಡ ಇಲ್ಲಿದೆ, ನೀವು ಓದ್ಕೊಳ್ಬೋದು. ಅದೇ ಥರ ಸೀಡ್ಸ್ ಥೆರಪಿ ಇದೆ, ಬಟ್ ಸೀಡ್ಸ್ ಬೇಡ, ಇಷ್ಟು ಎರಡನ್ನು ಮಾಡಿ. ಅದಾದ ಕೂಡ ಇದು ಕೂಡ ಬೇಡ ನಿಮಗೆ, ಇದೆಲ್ಲ ಅಡ್ವಾನ್ಸು, ಇದು ಮಾಡ್ಕೋಬೋದು. ತುಂಬ ಈಸಿ ಅದಲ್ಲ. ಗುಲಾಬಿ ಬಂದು ಬಂದುಬಿಟ್ಟು ಯೋಚನೆಗಳನ್ನ ಕಡಿಮೆ ಮಾಡುತ್ತೆ, ಅಷ್ಟು ಇದು ಮಾಡ್ಲಿಕ್ಕೆ ಹೋಗಲ್ಲ. ಕಪ್ಪು ಬಂದುಬಿಟ್ಟು ಝೀರೋ ತೊಗೊಂಡೋಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ಅವ್ರಿಗೆ ನೆಗೆಟಿವ್ ಥಾಟ್ಸ್ಗಳು ಬರಲ್ಲ. ಇವೆರಡು ಪ್ರೋಟೋಕಾಲ್ನ ಮಾಡಿ ಯಾವ ಎಷ್ಟು ದಿವಸ ಹಚ್ಕೊಳ್ಬೇಕಂದ್ರೆ ಹದಿನೈದು ದಿವಸ ಇದನ್ನ ಹಚ್ಬೋದು ಕಂಟಿನ್ಯೂಸ್ ಆಗಿ. ಇದನ್ನು ಖಾಲಿ ಹೊಟ್ಟೆಲಿ ಮಾಡಿ, ಇದನ್ನು ಯಾವಾಗ ಹಚ್ಕೊಳ್ಳೋದು, ಬಿಸ್ ಸೂರ್ಯನ ಬಿಸಿಲಿದ್ದಾಗ ಹಚ್ಕೊಂಡ್ರೆ ಒಳ್ಳೇದು ಇದನ್ನು. ಓಕೆ, ತುಂಬ ಚೆನ್ನಾಗಿದೆ ಅಲ್ಲ. ಸೊ ಈ ಬುಕ್ನ ನೀವು ಬುಕ್ ಮಾಡಬೇಕಾಗಿದ್ದರೆ ಹತ್ತತ್ರ ಐವತ್ತು ಪ್ರೋಟೋಕಾಲ್ಗಳಿದೆ ಮತ್ತು ನೂರು ಪೇಜ್ಗಳು ಕಾನ್ಸೆಪ್ಟ್ಗಳಿದೆ. ಯಾವ ಥರ ಬಣ್ಣ ವರ್ಕ್ ಆಗುತ್ತೆ, ಬಣ್ಣಗಳು ಹೇಗಿದೆ, ಕಿತ್ತಲ್ ಬಣ್ಣ ಹೇಗೆ ವರ್ಕ್ ಆಗುತ್ತೆ, ಹಳದಿ ಬಣ್ಣ ಹೇಗೆ ವರ್ಕ್ ಆಗುತ್ತೆ, ಎಲ್ಲವೂ ಕೂಡ ತುಂಬ ನೀಟಾಗಿದೆ, ಕನ್ನಡದಲ್ಲಿದೆ. ಸೊ ಕನ್ನಡದವರು ಓದ್ಬೋದ್ರಿಂದ. ಇಂಗ್ಲೀಷ್ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಬರುತ್ತೆ. ಯಾರಿಗೆ ಕನ್ನಡ ಬರಲ್ವೋ ಅವರಿಗೆ ಪ್ರೋಟೋಕಾಲ್ಗಳನ್ನು ಮಾತ್ರ ಇಂಗ್ಲೀಷಲ್ಲಿ ಓದುವಂಥ ಫೆಸಿಲಿಟಿ ಕೊಟ್ಟಿದೆ. ಅದರಲ್ಲಿ ಹಿಂದಿನೂ ಇದೆ, ಇಂಗ್ಲೀಷು ಇದೆ. ಏನಂದರೆ ಪ್ರೋಟೋಕಾಲ್ಗಳು ಅರ್ಥ ಆಗಲ್ಲ ಸ್ವಲ್ಪ ಜನಕ್ಕೆ, ಯಾವ ಥರ ಅಪ್ಲೈ ಮಾಡಬೇಕು, ರೆಮಿಡೀಸ್ಗಳು, ನೋಟ್ಗಳೆಲ್ಲ ಅದಷ್ಟೇ ಕೊಟ್ಟಿದ್ದೇವೆ. ಇನ್ನು ಉಳ್ಕಿದ ಪ್ರೋಟೋಕಾಲ್ಗಳು ಕನ್ನಡದಲ್ಲಿ ಬರುತ್ತೆ. ಇದನ್ನು ನೋಡ್ಕೊಂಬಿಟ್ಟು ಇಲ್ಲಿ ಹೋಗಿ ನೋಡ್ಕೊಬೋದು ನೀವು. ಓ, ಈಗ ಸೀಡ್ ಥೆರಪಿ ಹಿಂಗೆ ಹಚ್ಕೊಳ್ಬೇಕು, ಕಲರ್ ಥೆರಪಿ ಹಿಂಗೆ ಮಾಡ್ಕೋಬೇಕು, ಅಕ್ಯುಪ್ರೆಷರ್ ಹಿಂಗೆ ಮಾಡ್ಕೋಬೇಕು, ಸಿಕ್ಸ್ ಕೀಸ್ ಹಿಂಗೆ ಥರ ಮಾಡ್ಕೋಬೇಕು, ಅರಿಕ್ಯುಲರ್ ಈ ಥರ ಮಾಡ್ಕೋಬೋದು, ಯೋಗ ಥೆರಪಿ ಈ ಥರ ಮಾಡ್ಕೋಬೋದು. ಅವೆಲ್ಲ ಶಾರ್ಟ್ ಶಾರ್ಟ್ ಕೊಟ್ಟಿದ್ದೇವೆ. ಟೋಟಲ್ ಸೆವೆಂಟೀನ್ ಪ್ರೋಟೋಕಾಲ್ಗಳಿದೆ. ಒಂದು ಸಮಸ್ಯೆಗೆ ಹದಿನೇಳು ರೀತಿ ಚಿಕಿತ್ಸೆಗಳಿದೆ, ಅದನ್ನ ಮಾಡ್ಕೋಬೋದು. ಈ ಬುಕ್ನ ನೀವು ಆರ್ಡರ್ ಮಾಡಬೇಕಾಗಿದ್ದರೆ nine three six four zero one six one two zero ಇದಕ್ಕೆ ಮೆಸೇಜ್ ಮಾಡಿ ಹಾಯ್ ಅಂತೇಳಿ. ವೆಬ್ಸೈಟ್ ಲಿಂಕ್ ಬರುತ್ತೆ. ವೆಬ್ಸೈಟಿಂದ ಮಾಡಿದರೆ ಮಾತ್ರ ನಿಮ್ಮ ಮನೆಗೆ ಬರುತ್ತೆ. ನೀವೇನೋ ಇಲ್ಲಿ ಕಮೆಂಟಲ್ಲಿ ಬಂದು ಫೋನ್ ನಂಬರ್ ಹಾಕಿ ನಾನು ಕಾಲ್ ಮಾಡು ಕಳಿಸು ಅಂತ ಹೇಳಿದ್ರೆ ನಾನು ಕಳಿಸ್ಕೊಡಲ್ಲ. ಯಾಕಂದರೆ ಸಾವಿರಾರು ಬುಕ್ಗಳು ಆರ್ಡರ್ ಬರ್ತಾಯಿದೆ, ಅದನ್ನ ಕೌಂಟ್ ಮಾಡಲಿಕ್ಕಾಗಲ್ಲ, ಟ್ರ್ಯಾಕ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಓಕೆ, ಇದೇ ಥರ ಎ ಟಿ ಎಮ್ ಕೋರ್ಸ್ ಅಂತ ಬರುತ್ತೆ. ಈ ವಿದ್ಯೆಗಳನ್ನು ಕಲೀಲಿಕ್ಕೆ ನಮ್ಮದು Ayushya Mandalam ಟ್ರೆಡಿಷನಲ್ ಮೆಡಿಸಿನ್ಸ್ ಇದೆ. ಹತ್ತತ್ರ ಒಂದು ಸಾವಿರದ ಇನ್ನೂರು ಜನ ಅದಕ್ಕೆ ಜಾಯ್ನ್ ಆಗಿದ್ದಾರೆ. ನೀವೇನಾದರೂ ಅದನ್ನ ಕಲಿಬೇಕಂತಿದ್ರು ಕೂಡ ಇದೇ ನಂಬರ್ಗೆ ಹಾಯ್ ಅಂತ ಕಳಿಸಿ. A T M course join ಆಗೋರಿಗೆ ಆ ಲಿಂಕ್ ಬರುತ್ತೆ, ಅದನ್ನ ಪೇಮೆಂಟ್ ಮಾಡ್ಬೋದು. ಇಲ್ಲ ನಂಗೆ ಬುಕ್ ಬೇಕಂದರೆ ಬುಕ್ ಕೂಡ ಆರ್ಡರ್ ಮಾಡ್ಬೋದು. ನಿಮ್ಮ ಮನೆಗೆ ಇಂಡಿಯಾದಲ್ಲಿ ಎಲ್ಲೇ ರೀ ನಿಮ್ಮ ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಮತ್ತೆ ತಡ ಮಾಡ್ಬೋದು. ತುಂಬ ಜನ ಕೇಳ್ತಾ ಇದ್ರಿ ಪ್ರೈಸ್ ಎಷ್ಟು ಅಂತೇಳಿ. ಮೊದಲು ಸಾಫ್ಟ್ ಲಾಂಚ್ ಮಾಡಿದಾಗ thousand eight six ninety nine ಇತ್ತು, ಈಗ ಎರಡು ಸಾವಿರದ ಮುನ್ನೂರಾಗಿದೆ. ಇನ್ನೂ ಬಿಟ್ಟರೆ ಮೂರು ಸಾವಿರ ಆಗುತ್ತೆ ಹೆಚ್ಚು ಕಡಿಮೆ. ಯಾಕಂದ್ರೆ ಅದರಲ್ಲಿರೋ ಕಂಟೆಂಟ್ ಇದೆಯಲ್ಲ, ನಿಮಗೆ ಜಗತ್ತಿನ ಯಾವುದೇ ಮೂಲೆಯಲ್ಲಿ ಸಿಗಲ್ಲ. ಅಷ್ಟು ಪ್ರೋಟೋಕಾಲ್ಗಳು ಅಷ್ಟು ಚೆನ್ನಾಗಿದೆ. ಈ ಸಲ ಐವತ್ತು ಕೊಟ್ಟಿದ್ದೇವೆ, ಮುಂದಿನ ಸೀರೀಸ್ ಮಾಡಿದಾಗ ಮತ್ತೆ ಐವತ್ತು ಕೊಡ್ತೇವೆ. ಟೋಟಲ್ ಮುನ್ನೂರು ಪ್ರೋಟೋಕಾಲ್ಗಳಿದೆ. ಇದರಲ್ಲಿ ಕೊಡ್ಬೋದಾಗಿತ್ತು. ಸಮಸ್ಯೆ ಏನಂದರೆ ಇದು ಎರಡು ಕೆ ಜಿ ಬುಕ್ ಇದೆ. ಈ ಬುಕ್ ವೇಟು ಎರಡು ಕೆ ಜಿ ಇದೆ. ಇದ್ರಲ್ಲಿ ಕೊಡಲಿಕ್ಕಾಗಲ್ಲ. ಹತ್ತತ್ರ ಎಮ್ ಆರ್ ಪಿನ ಮೂರು ಸಾವಿರ ಇದೆ. ಈ ಐದುನೂರ ಎಂಬತ್ತೇಳು ಪೇಜು, ಎ ಫೋರ್ ಸೈಜ್ ಇದು ದೊಡ್ಡದು. ಓಕೆ, ಇದು ಕೊಡೋಕ್ಕಾಗಲ್ಲ. ಹಾಗಾಗಿ ಅರ್ಥ ಆಯ್ತಾ ಇದ್ದಾನೆ. ಸೊ ಮುಂದಿನ ದಿನಗಳಲ್ಲಿ ಈ ಥರ ಬುಕ್ನ ಬಿಡ್ತಾ ಇದ್ದಾವೆ, ಬಿಟ್ಟಿದ್ದಾವೆ. ಇನ್ನೂ ಐದು ಸೀರೀಸ್ ಬರ್ತಾ ಇದೆ. ಈ ಸೀರೀಸ್ನ ಬುಕ್ ಮಾಡ್ಬೇಕಂದ್ರೆ ಬಿಡ್ಲಿಕ್ಕೆ ಹೋಗಬೇಡಿ. ಈ ಪ್ರೈಸ್ ಕಡಿಮೆ ಇದೆ, ಎರಡು ಸಾವಿರದ ಮುನ್ನೂರು ಅಷ್ಟೇ. ಬುಕ್ ಮಾಡಿ, ಮನೆಗೆ ಹೋಮ್ ಡೆಲಿವರಿ ಬರುತ್ತೆ. ಈ ಪ್ರೋಟೋಕಾಲ್ಗಳನ್ನು ಅಪ್ಲೈ ಮಾಡಿ ಮನೇಲೆ. ಧನ್ಯವಾದ.